ಒಂದು ಸಣ್ಣ ಕಂಟಿ ಸಹಿತ ನಾ ಬಡವ ಅಂತ ಎಂದೂ ಹೇಳೋದಿಲ್ಲ. ಇಷ್ಟು ಬಲಾಢ್ಯನಾದ ಮನುಷ್ಯ ನಾನು ಬಡವದೀನಿ ಅಂತ ಹೇಳ್ತಾನಲ್ಲ, ಇದು ಏನು ತೋರಿಸ್ತದಂದ್ರೆ ಮನುಷ್ಯನಲ್ಲಿ ಬದುಕುವ ಕಲೆ ಇಲ್ಲ. ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಮಹತ್ವ ಕೊಡಬಾರದು, ಇದು ಇನ್ನೂ ಪಕ್ಕಾ ಗೊತ್ತಾಗಿಲ್ಲ. ಶಾಣೆ ಆದಾನ, ಆ ಮಾತು ಬೇರೆ. ಅವ 10 ಡಾಕ್ಟ್ರೇಟ್ ತಗೊಂಡಾನ, ಆದರೆ ಹೆಂಗೆ ಬದುಕೋದು, ಶ್ರೀಮಂತ ಮಾಡೋದು ಬದುಕನ್ನು ಏನ ಗೊತ್ತಿಲ್ಲ. ಎಷ್ಟದ ಪಗಾರ ಅಂತ, ಏನು 1 ಲಕ್ಷದ ಮಜಾ ಇಲ್ಲ. ಅಂದ್ರೆ ನಾವೇನು ಕಲಿತೇವಿ ಅದರ ಬೆಲೆ ಎಷ್ಟು ಅಂದ್ರೆ ತಿಂಗಳಿಗೆ 1 ಲಕ್ಷದ ಬೆಲೆ. ಒಂದು ಅದು ಕಂಟಿಗೆ ಕೇಳಿ ಹೂಗಂಟಿಗೆ ನಿನ್ನ ಬೆಲೆ ಎಷ್ಟು, ನನ್ನ ಬೆಲೆ ಕಟ್ಟಾಕ ಬರೋದಿಲ್ಲ. ಯಾಕೆ? ನಾನು ಇಲ್ಲ ಅಂದರೆ ನೀವೆಲ್ಲ ಬಡವರು, ನಿಮ್ಮ ಸೌಂದರ್ಯ ಹೆಚ್ಚಿಸುವವ ನಾನು, ದೇವನ ಸೌಂದರ್ಯ ಹೆಚ್ಚಿಸುವವ ನಾನು, ನಾನು ಎಷ್ಟು ಅದ್ಭುತ ಮಾಡ್ತೇನೆ ಈ ಜಗತ್ತಿನಲ್ಲಿ ಹೇಳಿ. ಅದಕ್ಕೆ ಅದು ಭಾವಿಲ್ಲ, ನಮಗೆ ಬಹಳ ಭಾವ. ಕೈ ಅದಾವ, ಕಾಲದಾವ, ಕಣ್ಣದಾವ, ಕಿವಿಯದ, ಮನಸ್ಸದ, ಬುದ್ಧಿಯದ, ಇಷ್ಟೆಲ್ಲ ಇಟ್ಟುಕೊಂಡು ನಾನು ಬಡವ. ಹೊರಗೆ ಜಗತ್ತದ ಎಲ್ಲ ಪ್ರಾಣಿ ಪಶು ಪಕ್ಷಿಗಳದಾವ, ಹಚ್ಚ ಹಸಿರಾದಂಥ ಮಹಾವಿಶ್ವದ ಇಷ್ಟೆಲ್ಲ ಇದ್ದರೂ ಸಹಿತ ನಾನು ಬಡವ. ಯಾಕೆ? ನನ್ನನ್ನು ಅಳೆಯೋದು ಅವೇನು ಅದಾವಲ್ಲ ಸಂಖ್ಯಾ, ಸಂಖ್ಯಾ 50,000, ಲಕ್ಷ, 2 ಲಕ್ಷ, ಅವು ನಮ್ಮನ್ನು ಅಳ್ಯಾಕತ್ಯಾವ. ಸಂಖ್ಯಾದಿಂದ ಅಳೆದ್ರೆ ಸಂಖ್ಯೆಗೆ ಕೊನೆ ಇರೋದಿಲ್ಲ. ಇದು ಗೊತ್ತದ ನಿಮಗೆ, ಇದು ಗಣಿತ. ಸಂಖ್ಯೆಗೆ ಎಲ್ಲರೇ ಕೊನೆ ಅದ ಏನು? ಒಂದು ಯಾವುದರ ಕೊನೆಯ ಸಂಖ್ಯೆ ಹೇಳಿ. 1 ಲಕ್ಷ ಅಧಿಕ 1 ಮುಗೀತು, 1 ಲಕ್ಷ ಕಡಿಮೆ ಆತು. ನೀವು ಬೇಕಾದ ಸಂಖ್ಯೆ ದೊಡ್ಡದಿಡ್ರಿ, ಅಧಿಕ 1 ಮಾಡಾಕ ಬರ್ತದ ಇಲ್ಲ. ಅಧಿಕ 1 ಆಯಿತು ಅಂದ್ರೆ ಅದಕ್ಕಿಂತ ಇದು ಸಣ್ಣದ ಆಗ್ತದೋ ಇಲ್ವೋ? ಅಂದರೆ ಏನು ಗಳಿಸಿದರೂ ಬಡತನ ಬಿಡೋದಿಲ್ಲ ಎಣಿಕೆಯಲ್ಲಿ.
ಬಿಡೋದಿಲ್ಲ. ಲಕ್ಷದ ಒಬ್ಬರಿಗೆ 90,000ದ, 10 ಕಡಿಮೆ ಅದ ಇಲ್ಲ. 1.5 ಲಕ್ಷದ ಒಬ್ಬನಿಗೆ ಅರ್ಧ ಲಕ್ಷ ಕಡಿಮೆ ಅದ ಇಲ್ಲ. ನೀವೆಲ್ಲ ಹೋಲಿಸ್ಕೋತ ಹೋದ್ರೆ ಒಬ್ರಿಗಿಂತ ಒಬ್ಬರು ಬಡವರು ಶ್ರೀಮಂತರು, ಬಡವರು ಶ್ರೀಮಂತರು. ಒಬ್ಬರ ಮನ್ಯಾಗ ಭಾರಿ ಫರ್ನಿಚರ್ಸ್ ಇರ್ತಾವ, ಶ್ರೀಮಂತರು ಫರ್ನಿಚರ್ದಾಗ. ಇನ್ನೊಬ್ಬರ ಮನೆಯೊಳಗೆ ಏನು ಮಸ್ತ, ಏನು ಬೆಡ್ರೂಮ, ಎಷ್ಟು ಅದ್ಭುತ ಅವ್ರ ಬೆಡ್ಡು ಪಡ್ಡು, ಅದು ಶ್ರೀಮಂತ. ಅದನ್ನು ನೋಡಿದರೆ ನಿಮ್ಮ ಮನೆಯೊಳಗೆ ಅಷ್ಟು ದೊಡ್ಡದಿಲ್ಲ. ಅವ್ರದ್ದು 6-8, ನಮ್ಮ ಮನ್ಯಾಗ ಅಷ್ಟಿಲ್ಲ, ನಮ್ಮದು 5-7. ಹೌದಲ್ಲ? ಕಡಿಮೆ ಆಯಿತೋ ಇಲ್ಲವೋ? 6-8 ಅಂದ್ರೆ 48, 5-7 ಅಂದ್ರೆ 35. 35ಕ್ಕೆ 48ಕ್ಕೆ ಎಷ್ಟು ವ್ಯತ್ಯಾಸ ಆಯ್ತು. ಇಷ್ಟು ನಾವು ಬಡವರು. ಹಿಂಗೆ ಸಂಖ್ಯಾದ ಮ್ಯಾಗ ನಾವು ಬಡತನ ಶ್ರೀವಂತಿಕೆ ಅಳತೆ ಮಾಡ್ಕೋತ ಆದೇವಿ ಅಂದ್ರೆ ಯಾವ ಮನುಷ್ಯನೂ ಶ್ರೀಮಂತ ಆಗೋದಿಲ್ಲ, ಯಾರೂ ಶ್ರೀಮಂತ. ಆದ್ದರಿಂದಲೇ ಮನುಷ್ಯನಲ್ಲಿ ಒಂದು ಥರ ಕೊರತೆಯ ಭಾವ. ಯಾಕೆ ಇಷ್ಟು ಹೋರಾಟ ಮಾಡ್ತೇವೆ? ಒಂದಿದ್ದಾವ ಎರಡು ಮಾಡ್ತಾನ, ಮೂರು ಮಾಡ್ತಾನ, ನಾಲ್ಕು ಮಾಡ್ತಾನ. ಒಂದು ಮನೆತನ ಇತ್ತು, ಭಾರಿ ಚಲೋ ಮನುಷ್ಯ, ಮನೆ ಹಿರಿಯ, ಅವ ಕೂಲಿ ಮಾಡವ. ಅದನ್ನು ಮಾಡಿ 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 100 ಎಕರೆ ತಗೊಂಡ, ಮಾಡ್ದ ತನ್ನ ಜೀವನದಾಗ. ಆತನಿಗೆ 4 ಮಂದಿ ಮಕ್ಕಳು. ಸಾಯುವ ಕ್ಷಣ ಬಂತು ನೋಡಿ, ನಿಮ್ಮ ಆಸೆ ಏನು ಅಂತ ಕೇಳಿದರು ಮಕ್ಕಳು. ಆತ ಹೇಳ್ದ, ನನ್ನ ಆಸೆ ಒಂದದ. ಏನು? ನಾನು ಸಣ್ಣವನಿದ್ದಾಗ ಅತ್ಯಂತ ಬಡವ, ಒಂದು ಗೇಣು ಭೂಮಿ ಇರಲಿಲ್ಲ. ಕಷ್ಟಪಟ್ಟು ಕಷ್ಟಪಟ್ಟು ಅದನ್ನು ಹಂಗೆ ಬೆಳೆಸ್ತಾ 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 ಇಂದ 100 ಎಕರೆ. ಅವ್ರ ಮಕ್ಕಳಂದರು, ಹೌದು, ನಮ್ಮನ್ನು ಶ್ರೀಮಂತ ಮಾಡಿದೆಯಲ್ಲ, ನಮಗೆ ಸಂತೋಷದ. ಹಂಗಲ್ಲ, ಇನ್ನೂ ಸಮೀಪದಲ್ಲಿ ಏನೇನು ಹೊಲಗಳದಾವ ಅವು ತಗೋಬೇಕು ಅಂತ ನನ್ನ ಇಚ್ಛಾ ಇತ್ತು. ಆದರೆ ಏನು ಮಾಡೋದು, ನಾವು ಹೊರಟೇ ಬಿಟ್ಟೇನೆ, ನೀವು ಅದನ್ನು ಪೂರ್ಣ ಮಾಡಬೇಕಂತ ಮಾತು ಕೊಡಿ ಅಂತ. ಅಂದರೆ ಮಗ್ಗಲ ಹೊಲ ತಗೋರಿ ಅಂತ.
ಅಂದರೆ 100 ಎಕರೆ ಮಾಡಿದರೂ ಸಮಾಧಾನ ಆಗಲಿಲ್ಲ. ಯಾಕೆ? ಬಡತನ ಒಳಗೆ ಇತ್ತು ಅಂದರೆ ಹೊರಗೆ ಎಷ್ಟಾದರೆ ಏನು? ಸಂಖ್ಯಾ ಬಡತನ. ಶೂನ್ಯ ಇದ್ದಿದ್ದು 100 ಆಯ್ತಲ್ಲ ಅಂತ ಸಂಖ್ಯಾ ಹಿಂಗೆ ವಿಚಾರ ಮಾಡಲಿಲ್ಲ. ಮಗ್ಗಲದಾವಲ್ಲ, ಇನ್ನ ಚೌಕಾಗಿಲ್ಲ ನಮ್ಮ ಹೊಲ. ಚೌಕ ಆಗಬೇಕಾದ್ರೆ ಇವ್ರದೊಂದಿಷ್ಟು ತಗೋಬೇಕು, ಅವ್ರದೊಂದಿಷ್ಟು ತಗೋಬೇಕು. ಚಂದ ಚೌಕ ಮಾಡಬೇಕಾದ್ರೆ ಇನ್ನೂ 100 ಎಕರೆ ತಗೋಬೇಕು. ಹಂಗೆ ಮಾತು ಕೊಡಿ ಅಂದರು ಮುದುಕ. ಎಷ್ಟು ಮಜ ಹೊರಟಾನ ಇವ. ಹೋದ ಬಳಿಕ 100 ಹೋದರೇನು, 100 ಉಳಿದರೇನು, ತನಗೇನು ಗೊತ್ತು, ಲಾಭ ಇಲ್ಲ. ಆದರೂ ಮನುಷ್ಯ ಸಾಯುವಾಗ ನಾ ಸಿರಿವಂತ ಆಗಬೇಕಂತ ಅಂದ್ರೇನು, ನಾ ಬಡವದೇನೆ ಅಂತ, ನಾ ಇನ್ನೂ ಬಡವದೇನೆ. 100 ಎಕರೆ ಮಾಡಿದರೂ ಸಹಿತ ಬಡತನ ಹೋಗಲಿಲ್ಲ. ಯಾಕೆ? ಒಳಗ ಬಡತನ ಆಯಿತು. 1000 ಮಾಡಿದ್ರೇನು, ಕೋಟಿ ಮಾಡಿದ್ರೇನು, ಬಡತನ ಒಳಗೆ ತುಂಬಿತು ಅಂದ್ರೆ ಏನು ಮಾಡಲಿಕ್ಕಾಗ್ತದೆ ಹೇಳಿ? ಏನು ಮಾಡೋದು? ಅದಕ್ಕೆ ಇವೆಲ್ಲ ಮಾಡಿರ್ತಾರೆ. ಇಲ್ಲೇ ಒಂದು ಊರದ, ಆ ಊರಾಗ ಒಂದು ಗಡಿಗೆ ಭೂಮಿಯೊಳಗೆ ಹಾಕ್ತಾರೆ, ಹೊಸ ಗಡಿಗೆ. ಅದರಾಗ ನೀವು ನೀರು ಎಷ್ಟು ಸುರುವುದರೂ ಸಹಿತ ಅದು ತುಂಬೋದೇ ಇಲ್ಲ. ಮಜಾ ಮಾಡ್ಯಾರ. ಬೇಕಾದಷ್ಟು ಕೊಡಗಟ್ಲೆ ನೀರು ಹಾಕ್ರಿ, ಅದಿರೋದೇ ಒಂದು ಈಟ. ಅದನ್ನು ನೆಲದಾಗ ಹುಗಿದಿರ್ತಾರೆ, ನೀರು ಹಾಕು ಅಂತಾರೆ. ಪವಾಡ ಅಂತ ಅವ್ರಂತಾರೆ. ಪವಾಡ ಅಲ್ಲ, ಕಲ್ಸಾಕ ಅದೊಂದು ಪಾಠ ಕೊಡಾಕದ ಮಾಡಿದಾರೆ. ಹಾಕು ಅಂತಾರೆ. ನೀರು ಹಾಕೋತ ಹಾಕೋತ ಹೋಗ್ತದೆ. ಇಷ್ಟ ಇದ್ದರೂ ಸಹಿತ ಅದು ತುಂಬೋದೇ ಇಲ್ಲ. ಹಾಕದಷ್ಟು ಎಲ್ಲಿ ಹೋಗ್ತದೋ ಏನು ಮಾಡ್ತದೋ ಗೊತ್ತೇ ಇಲ್ಲ. ಅದು ಖಾಲಿನೇ ಇರ್ತದೆ. ಅದನ್ನು ಎದಕ್ಕೆ ಮಾಡ್ಯಾರಂದ್ರೆ, ನಿನಗೆ ಎಷ್ಟು ಕೊಟ್ಟರು ಸಹಿತ ಖಾಲಿ. ದೇವರೆಲ್ಲ ಕೊಟ್ಟ, ಆದರೂ ಖಾಲಿ. ಯಾರಿಗೆ ನಮ್ಮ ಹರಿವಿ ತುಂಬಿತು ಅಂತ ಅನಿಸ್ತದ? ಚಲೋ ಇಲ್ಲ ಊರದ ಹೆಸರು ನಿಮಗೂ. ಭಾಳ ಚಲೋ ಮಾಡ್ಯಾರ ಅವ್ರು. ಯಾವ ಯುಕ್ತಿನೇ ಮಾಡಲಿ ಅದನ್ನೊಂದು ಪಾಠ ಕೊಡಾಕ ಮಾಡ್ಯಾರ. ಹಾಕು, ಬೇಕಾದಷ್ಟು ಹಾಕು. ನಿನ್ನ ಮನಸ್ಸು ಹೆಂಗದ ಅಂದ್ರೆ ಈ ಗಡಿಗಿದ್ದಂಗದ. ಯಾರು ತಂದ ಮಾಮ ಕೊಟ್ಟರೂ ಸರಿ, ಸರ್ಕಾರದವರು ಕೊಟ್ಟರೂ ಸರಿ, ಅವರು ಇವರು ಕೊಟ್ಟರೂ ಸರಿ, ಹಾಕು, ಆದರೆ ತುಂಬೋದಿಲ್ಲ.
ಹೌದಲ್ಲ? ಈಗೆಲ್ಲ ಕಡೆಯಿಂದ ನಮಗೆ ಸಹಾಯ ಬಂದೇ ಬರ್ತದೆ. ತುಂಬುತ್ತದೇನು? ಒಂದರೆ ಗಡಿಗೆ ತುಂಬಿದ್ದು, ನನಗೆ ಸಾಕಪ್ಪ ಇಷ್ಟು ಆನಂದ ಆಯಿತು, ಹಿಂಗೆ ಎಲ್ಲರೇ ಒಂದರೆ ಗಡಿಗೆ ತುಂಬ್ಯಾವೇನು? ಸುಮ್ಮನೆ ಯೋಚನಾ ನಾವು ಯೋಚನಾ ಮಾಡೋದದ. ನಮ್ಮ ಬುದ್ಧಿರೋದು ಅದಕ್ಕೆ ವಿಚಾರ ಮಾಡೋದು. ಎದರದರ ಬಗ್ಗೆ ವಿಚಾರ ಮಾಡ್ತಿರ್ತೀವಿ, ಅವ್ರ ಬಗ್ಗೆ ಇವ್ರ ಬಗ್ಗೆ, ಅವ್ರು ಹೆಂಗೆ ಅದಾರ ಇವ್ರು ಹೆಂಗೆ ಅದಾರ, ಯಾರು ಹೆಂಗೆ ಯಾಕಿರೋಲ್ರಾಕ ನಿಂದ ನೋಡು ಗಡಿಗೆ ಇನ್ನೂ ತುಂಬೇ ಇಲ್ಲ, ಚಲೋ ಇಲ್ಲ. ಒಂದು ದಿವಸ ಇದು ಹಬ್ಬಕ್ಕೆ ಹೋಗಿ ನೋಡ್ರಿ, ಅಲ್ಲಿ ಜಾತ್ರೆ ಮಾಡ್ತಾರೆ ಅವ್ರು ಹೋಗಿ ನೋಡ್ರಿ, ಹಾಕೇ ಹಾಕ್ತಾರೆ, ಅದು ಗಡಿಗೆ ಇನ್ನೂ ತುಂಬೇ ಇಲ್ಲ. ಪ್ರತಿ ವರ್ಷ ಒಂದು ಹೊಸ ಗಡಿಗೆ ತರ್ತಾರೆ, ಇಡ್ತಾರೆ, ಅದನ್ನು ಮತ್ತು ಅದು ಮುಗಿದ ಕೂಡಲೇ ತೆಗೆದು ಬಿಡ್ತಾರೆ. ಹಂಗೆ ಹೊಸಬರು ಬಂದೇ ಬರ್ತಾರೆ ಜಗತ್ತಿನಾಗ, ಅವರಿಗೆ ತುಂಬ ತುಂಬುತ್ತೇವೆ, ಅವು ಯಾವೂ ತುಂಬದು ಮಜಾ ಮಾಡಿಲ್ಲ ಅವರು. ಅದು ಮೂಢನಂಬಿಕೆ ಅಂತಲ್ಲ, ಅದನ್ನು ಕಲಿಸೋದಕ್ಕೆ ಅದೊಂದು ಮಾಡಿದಾರೆ, ಅದೊಂದು ದರ್ಶನ ಮಾಡಿದಾರೆ. ಹಾಕ್ರಿ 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 ಹಾಕ್ರಿ, ಏನು ಇಲ್ಲೇನು. ಮೊದಲು ಪಗಾರ ಎಷ್ಟಿತ್ತು ಎಷ್ಟಿತ್ತು ಹೇಳಿ ಪಗಾರ? ಬಂಗಾರದ ಬೆಲೆನೇ 20 ರೂಪಾಯಿ ಅಷ್ಟೇ. ಜ್ವಾಳ ಪಾಳ ಅಂಥವು ಇಂಥವಿದ್ರೆ ಅಷ್ಟೇ 10ರೊಳಗೆ ಹಂಗಿತ್ತು. ಅವಾಗ ಪಗಾರ ಎಷ್ಟು? ಒಂದು 10-15 ರೂಪಾಯಿ ಇತ್ತು ಪಗಾರ ಮಾಸ್ತರಿಗೆ. ಇವರು ಕೆಲಸಕ್ಕೆ ಹೋಗೋರಿಗೆ ಅಷ್ಟೇ 4 ಅಣೆ, 8 ಅಣೆ, 10 ಅಣೆ, 12 ಅಣೆ ಇಷ್ಟ ಇತ್ತು. ಈಗ ಅದೇ ಮಾಸ್ತರಿಗೆ 120,000, 120,000. ಆದ್ರೆ ಅವ ಅಂತಾನ 120 ಹೆಂಗೆ ಸಾಲ್ತದ? ಯಾಕೆ ಗಡಿಗೆ ಹಾಕು, ಬೇಕಾದಷ್ಟು ಹಾಕು.
ನಾ ತುಂಬಿದ್ರಲ್ಲ. ಹಂಗೆ ಹೃದಯ ಈ ಗಡಿಗೆ ಹಂಗೆ ಆಯಿತು ಅಂದರೆ ಯಾರು ನಮ್ಮನ್ನು ಶ್ರೀಮಂತ ಮಾಡಲಿಕ್ಕೆ ಆಗೋದಿಲ್ಲ. ಹೇಳಿ, ಯಾರಾದರೂ ಒಬ್ಬರೇ ಅಳಿಯ, ಮಾವ ಎಲ್ಲ ಕೊಟ್ಟಿರ್ತಾನೆ, ಅವನೇ ಮನೆ ಕಟ್ಟಿ ಕೊಟ್ಟಿರ್ತಾನೆ. ಈ ಮನೆ ಯಾರ್ದು? ಮಾವಂದು. ಏನು ಬರೀ ಮನೆ ಕೊಟ್ಟ, ಒಂದು ಗಾಡಿ ಕೊಟ್ಟರೆ ಎಷ್ಟು ಚಲೋ ಆಕೈತಿ. ಮನೆ ಅಂದ ಬಳಿಕ ಗಾಡಿ ಬೇಕು ಅಂತ ಅಲ್ಲಿ ಮಾವನ ಮನೆಗೆ ಹೋಗಿ ಕುಂತ, ಒಂದು ಗಾಡಿ ಕೊಡುತಕ ಹೇಳುದಿಲ್ಲ ಅಂತ. ಮನೆ ಕೊಟ್ಟಾನ, ಈ ಗಾಡಿ ತಗೊಂಡು ಹೋದ. ಅವ ಅಂದ, ಈ ಭಿಕ್ಷುಕನಿಗೆ ಮಗಳು ಕೊಡೋದಕ್ಕಿಂತ ಯಾವರೇ ಭಿಕ್ಷುವಿಗೆ ಕೊಟ್ಟಿದ್ರೆ ಎಷ್ಟು ಚಲೋ ಆಕಿತ್ತು. ಏನೂ ಇರೋದಿಲ್ಲ, ಮಜಾದಾಗ ಹಾಡ್ಕೋತ ಹೊಂಟಿರ್ತಾನ ಭಿಕ್ಷು. ಅದು ಊಟ ಮಾಡಿದ ಅಂದ್ರೆ ಅದೇನು ಡಬರ್ ಇರ್ತದಲ್ಲ, ಬುಟ್ಟಿ ಬಟ್ಲ, ಅದನ್ನು ಬಾರಿಸ್ಕೋತ ಹಾಡ್ಕೋತ ಹೊಂಟಿರ್ತಾನೆ. ಹಿಂಗೆ ಇವ ಎಂದೂ ಹಾಡಲಿಲ್ಲ, ಮಾಡಲಿಲ್ಲ, ಬರೇ ತಕರಾರ ತಕರಾರ ತಕರಾರ. ಗಾಡಿ ತಗೊಂಡು ಹೋಗುವಂತ ಕೊಟ್ಟ, ಅದಕ್ಕೆ ಎಣ್ಣೆ ಬೇಕಲ್ಲ. ಆವಾಗ ಹೆಂಡತಿಗೆ ಹೇಳ್ದ, ಹೋಗು ನಿನ್ನ ಮನೆಗೆ ಹೋಗು, ನಿಮ್ಮ ತಂದೆ ಮನೆಗೆ ಹೋಗು, ಅದಕ್ಕೆ ವರ್ಷಕ್ಕೆ ಎಷ್ಟು ಎಣ್ಣೆ ಬರ್ತದ ಬಡ್ಡ್ಯಾಗ ಆಗಬೇಕು ಹಂಗೆ ಕೊಡು ಅಂತ. ಇವೇನು ಶ್ರೀಮಂತ ಅಳಿಯನೋ ಅಳಿಯುವ ಅಳಿಯನೋ ಸ್ವಲ್ಪ ಹೆಂಗದ ಹೇಳಿ. ಇಂಥವ್ರಿಗೆ ಕೊಟ್ಟರೆ ಅವರು ಬಡತನ ಅನುಭವಿಸ್ತಾರೆ ವಿನಃ ಶ್ರೀಮಂತಿಕೆನ ಅನುಭವಿಸ್ಲಿಕ್ಕಾಗದೆ. ಎಷ್ಟು ಮಜಾದ, ಎಷ್ಟೇ ಇರಲಿ ಮಜಾದಾಗಿರಬೇಕಲ್ಲ ಮನುಷ್ಯ. ಹೇಳಿ, ಏನಿರೋದಿಲ್ಲ, ಎಷ್ಟು ಚೆನ್ನಾಗಿ ಬದುಕ್ತ ಮನುಷ್ಯರೆಲ್ಲ. ಹೇಳೋದು ಪ್ರಾಣಿಗಳು ಏನದ ಅವಕ್ಕೆ? ಯಾವುದಾರ ಬ್ಯಾಂಕ್ನಾಗ ರೊಕ್ಕ ಇಟ್ಟವ, ಏ ಇರಲಿ ಹುಲ್ಲಿಗಾಗಿ ಬರ್ತದ ಅಂತ ತಿಳ್ಕೊಂಡು ಏನೂ ಇಲ್ಲ. ಯಾವುದರ ಹೊಲ ತಗೊಂಡವ ನಮಗೆ ಊಟಕ್ಕೆ ಬೇಕಂತ, ಅವತರ ಹೆಸರಲ್ಲೇ ಹೊಲ ಇಲ್ಲ, ಅವತರ ಹೆಸರಲ್ಲೇ ಖಾತೆ ಇಲ್ಲ, ಏನೇನೂ ಇಲ್ಲ. ಆದರೆ ಮಜಾದಾಗಿರ್ತಾವ. ನಮಗೆ ಬ್ಯಾಂಕ್ ಎಲ್ಲ ತುಂಬೇವಿ, ಮನಿ ಪನಿ ರಗಡದ, ಆದರೆ ಯಾರೋ ಮಾಡಿಸ್ಯಾರ ನಮಗೆ. ಏನು ಮಾಡೋದು ಹೇಳಿ? ಒಂದರೆ ಪಕ್ಷಿ ಯಾರದ ಹತ್ತಿರ ಹೋಗಿ ನನಗೆ ಯಾರೋ ಮಾಡಿಸ್ಯಾರ ಏನು ಮಾಡಲಿ ಅಂತ ಕೇಳಿದ. ಅವಕ್ಕೆ ಏನೇ ಕಷ್ಟ ಬರಲಿ ತಾವ ಎದುರಿಸ್ತಾವ, ಎಲ್ಲಿ ಹೋಗೋದಿಲ್ಲ. ನಾವಿಷ್ಟು ಗುಡಿ ಗುಂಡಾರ ಎಲ್ಲ ಕಟ್ಟೇವಿ, ಇಷ್ಟು ಜ್ಯೋತಿಷಿಗಳು ಅದೇವಿ, ಇಷ್ಟು ಡಾಕ್ಟರ್ಗಳದಾರ, ಎಲ್ಲರೂ ಅದಾರ. ಇಷ್ಟೆಲ್ಲ ಇದ್ದರೂ ಒಂದರೆ ಗುಬ್ಬಿ ಒಬ್ಬರ ಕಡೆ ಹೋಗಿ ನನಗೇನಾಗ್ಯದ ನೋಡು ಅಂತ ಹೇಳಿ, ಅಥವಾ ಗುಡಿಗೆರೆ ಹೋಗಿ ದೇವನೇ ನನಗಿದನ್ನು ಕೊಡು ಅದನ್ನು ಕೊಡು, ಒಂದು ಹಣ್ಣು ತಂದು ನೀನು ಕೊಡ್ತೀನಿ ಅಂತ ಅಂದಿಲ್ಲ, ಅಂದಿಲ್ಲ. ಅಲ್ಲೇ ಗುಡಿ ಮೇಲೆ ಕೂತಿರ್ತಾವ ಪಕ್ಷಿಗಳು, ಹಾಡ್ಕೋತಿರ್ತಾವ, ಇವ ಒಳಗೆ ಬೇಡ್ಕೋತಿರ್ತಾವ. ಹೆಂಗದ ಅಲ್ಲೇನು ದೇವ್ರಿರ್ತಾನಲ್ಲ, ಇವ ಬಂದ ಅಂದ್ರೆ ಅವ ಮ್ಯಾಲ ಹೊಕ್ಕ ಆ ಹಕ್ಕಿ ಕಡೆ, ಹ್ಞೂ ನೀ ಹಾಡು ಮಜಾದಾಗ ಕೇಳ್ತೇನೆ, ಮತ್ತು ಒಳಗೆ ಯಾಕೆ ಹೋಗಲಿಲ್ಲ? ಏ ಅವ ಬಂದಾನಲ್ಲ ಅದಕ್ಕೆ ಬಾರು. ಏನು ಜೀವನ! ದೇವರ ಸಹಿತ ಹೆದರಿಬಿಟ್ಟ. ಬಂದಪ್ಪ ಇನ್ನ ಏನೋ ತಗೊಂಡು ಬಂದ, ಕೈಯಾಗ ಏನೇನೋ ಹಿಡ್ದಾನ, ಮಂತ್ರ ಬ್ಯಾರೆ ಅಂತಾನ. ದೇವರಿಗೆ ಸಹಿತ ಹಿಂಗಾಗ್ಯದ. ಅವ ದೇವರು ಆ ಪಕ್ಷ ಹೇಳ್ತು, ನೋಡು ಇಟ್ಟು ಭೂಮಿ ಕೊಟ್ಟಿದಿ, ಇಷ್ಟೆಲ್ಲ ನೀರು ಕೊಟ್ಟಿದಿ, ಗಾಳಿ ಕೊಟ್ಟಿದಿ, ಬಿಸಿಲು ಕೊಟ್ಟಿದಿ, ಇಷ್ಟೆಲ್ಲ ಭೂಮ್ಯಾಗ ಅದ್ಭುತ ಶಕ್ತಿ ಸಾಮರ್ಥ್ಯ ಅದ, ಇಷ್ಟೆಲ್ಲ ಜಗತ್ತನ್ನೇ ಕೊಟ್ಟರು ಸಹಿತ ಅವ ಬೇಡೋದು ಬಿಟ್ಟಿಲ್ಲ. ಮತ್ತು ನೀನು ಅವನಿಗೆ ಬಹಳ ವರ ಕೊಡ್ತೀಯಲ್ಲ ಯಾಕೆ?
ನಾವು ಎಂದೂ ಬೇಡಿಲ್ಲ, ನಮ್ಮ ಕಡೆ ನಿನ್ನ ಲಕ್ಷಣ ಇಲ್ಲ. ಅವನೇ ಬರಬೇಕು. ಯಾಕಂದ್ರೆ ನಿನಗೂ ಒಂದಿಟ್ಟು ಚಟ ಏನು ಅಂದ್ರೆ ಅವ ಬರಬೇಕು, ಒಂದು ಯಾವುದರ ತಗಡಿಂದ ಮಾಲಾ ಪಾಲ ಮಾಡಿ ಹಾಕಬೇಕು, ಅದಕ್ಕೆ ಬಂಗಾರದ ಗಿಲೀಟು ಕೊಟ್ಟು ಹಿಂಗೆ ಇಡಬೇಕು. ನಿನಗೂ ಒಂದೀಟು ಚಟ ಅಲ್ಲ, ಇಷ್ಟು ಕೊಡವ ನೀನೇ ಮಾಡ್ಕೊಂಬಿಟ್ಟಿದ್ರೆ ಮುಗಿದು ಹೊಕ್ಕಿತ್ತಲ್ಲ. ಆವಾಗ ದೇವರಂದ, ಅದೆಲ್ಲ ಸರಿ, ನನ್ನ ಬಿಟ್ಟರೆ ಅವಾಗ ನಡೆಯಂಗಿಲ್ಲ, ಅವನು ಬಿಟ್ಟರೆ ನಮ್ಮಿಬ್ಬರದು ಒಂಥರ ಮೇಳ ನಡೆದದ. ಎಷ್ಟು ವಿಚಿತ್ರ ಅದು. ಇದು ಹೃದಯ ಶ್ರೀಮಂತ ಆಗಲಾರದೆ, ಯಾವುದು ಸಂಪತ್ತು ಅನ್ನೋದು ಗೊತ್ತಾಗದೇ ಇದ್ದರೆ ನಾವು ಶ್ರೀಮಂತರು ಆಗೋದಿಲ್ಲ. ಅದಕ್ಕೆ ಸಂಪತ್ತು ಯಾವುವು ಅಂದರೆ ಶರೀರ ಸಂಪತ್ತು, ಭಾವ ಸಂಪತ್ತ ಮತ್ತು ತಲೆ ಜ್ಞಾನ ಸಂಪತ್ತು. ಇವು ಮೂರು ನಿಜವಾದ ಸಂಪತ್ತುಗಳು. ಇವು ಮೂರು ಚೆನ್ನಾಗಿತ್ತು ಅಂದರೆ ಗುಡಿಸಲಲ್ಲಿಯೂ ನಾವು ಶ್ರೀಮಂತರೇ, ಅರಮನೆಯಲ್ಲಿಯೂ ನಾವು ಶ್ರೀಮಂತರೇ.